ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಣಿಪೂರ ಚಕ್ರದಲ್ಲಿ ಭಗವತಿಯ ಧ್ಯಾನದ ವರ್ಣನೆ ಇರುವಂತಹ ನಲವತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತಟಿತ್ತ್ವಂತ್ವಂ ಶಕ್ತ್ಯಾ ತಿಮಿರಪರಿಪಂಥಿ ಸ್ಫುರಣಯಾ ಸ್ಫುರನ್ನಾನಾರತ್ನಾಭರಣ ಪರಿಣಧೇಂದ್ರ ಧನುಷಂ ತವ ಶ್ಯಾಮಂ ಮೇಘಂ ಕಮಪಿ ಮಣಿಪೂರೈಕಶರಣಂ ನಿಷೇವ್ಯೇವ ಶಂತಂ ಹರಮಿಹಿರತಪ್ತಂ ತ್ರಿಭುವನಂ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತವ ಮಣಿಪೂರೈಕ ಶರಣಂ ತಿಮಿರ ಪರಿಪಂಥಿ ಸ್ಫುರಣಯ ಶಕ್ತ್ಯ ತಟಿತ್ವಂತಂ ಸ್ಫುರನ್ ನಾನಾ ರತ್ನಾಭರಣ ಪರಿಣದ್ದೇಂದ್ರ ಧನುಷಂ ಶ್ಯಾಮಂ ಹರಮಿಹಿರ ತಪ್ತಂ ತ್ರಿಭುವನಂ ವರ್ಷಂತಂ ಕಮಪಿ ಮೇಘಂ ನಿಷೇವೆ. ಅಂದರೆ ಹೇ ಭಗವತಿ, ಭಗವತಿಯೇ, ತವ ಮಣಿಪೂರೈಕ ಶರಣಂ ತಿಮಿರ ಪರಿಪಂಥಿ ಸ್ಫುರಣಯ ಶಕ್ತ್ಯ ತಟಿತ್ವಂತ್ವಂ. ಇಲ್ಲಿ ಮಣಿಪೂರ ಚಕ್ರದಲ್ಲಿ, ಈ ಮಣಿಪೂರ ಚಕ್ರದಲ್ಲಿ ಶ್ರೀಚಕ್ರದ ಅಷ್ಟಕೋಣವೇ ಮುಖ್ಯ ಗ್ರಹವಾಗಿ ಉಳ್ಳಂತಹ ಅಂಧಕಾರಕ್ಕೆ ಶತ್ರುವಾದ ಪ್ರಕಾಶ ಶಕ್ತಿ ಎಂಬ ಮಿಂಚು ಕೂಡಿಕೊಂಡಿರುವಂತಹ, ಇಲ್ಲಿ ಮಣಿಪೂರ ಚಕ್ರದಲ್ಲಿ ಅಂಧಕಾರ ನೆಲೆಸಿರುತ್ತೆ. ಅದನ್ನು ಹಿಂದೆ ಕೂಡ ಕೆಲವು ಶ್ಲೋಕಗಳಲ್ಲಿ ಹೇಳಿತ್ತು. ಅಂಧಕಾರ ನೆಲೆಸಿರುತ್ತೆ, ಅದು ಅಗ್ನಿಗೆ, ಅಗ್ನಿಖಂಡಕ್ಕೆ ಸಂಬಂಧಪಟ್ಟಂತಹದ್ದು. ಅಲ್ಲಿಗೆ ಆ ಅಂಧಕಾರಕ್ಕೆ ಶತ್ರುವಾದಂತಹ ಮಿಂಚಿನಂತೆ ಆ ತಾಯಿ ಬರ್ತಾಳೆ. ಸ್ಫುರನ್ ನಾನಾ ರತ್ನಾಭರಣ ಪರಿಣದ್ದೇಂದ್ರ ಧನುಷಂ, ಆ ಪ್ರಕಾಶ ಉಂಟಾದಂತಹ ನಾನಾ ರತ್ನದಿಂದ ನಿರ್ಮಿತವಾದಂತಹ ಆಭರಣಗಳು, ತಾಯಿ ಧರಿಸಿರ್ತಕ್ಕಂಥ ಆಭರಣಗಳು. ಆ ಹಿಂದೆ ಕೂಡ ಮ ಒಂದು ಶ್ಲೋಕದಲ್ಲಿ ಗಮನಿಸಿದಿರಿ, ಆ ಕಿರೀಟದಲ್ಲಿರ್ತಕ್ಕಂಥ ನವರತ್ನಗಳು ಸೇರಿ ಒಂದು ಕಾಮನ ಬಿಲ್ಲಿನ ಭ್ರಮೆಯನ್ನು ಮೂಡಿಸ್ತಾ ಇವೆ ಅಂತ ಹೇಳಿಂತ. ಆ ರೀತಿಯಾಗಿ ತಾಯಿ ಧರಿಸಿರ್ತಕ್ಕಂಥ ನಾನಾ ರತ್ನದಿಂದ ನಿರ್ಮಿತವಾದ ಆಭರಣಗಳಿಂದ ಹುಟ್ಟಿರ್ತಕ್ಕಂತಹ ಆ ಒಂದು ಕಾಮನ ಬಿಲ್ಲು ಅಥವಾ ಇಂದ್ರಚಾಪ, ರೈನ್ಬೋ ಅಂತ ನಾವೇನು ಹೇಳ್ತೀವಿ, ಆ ಇಂದ್ರಚಾಪವನ್ನು ಕೂಡಿಕೊಂಡಿರುವಂತಹ ಜೊತೆಯಲ್ಲಿ ಮಿಂಚಿನಂತೆ ಆ ತಾಯಿ ಬರ್ತಾಳೆ. ಶ್ಯಾಮಂ ಹರಮಿಹಿರ ತಪ್ತಂ ತ್ರಿಭುವನಂ ವರ್ಷಂತಂ ಕಮಪಿ ಮೇಘಂ ನಿಷೇವೆ. ಕಪ್ಪಾಗಿ ಇರ್ತಕ್ಕಂತಹ ಹರ ಸೂರ್ಯನೆಂಬ ಸಂವರ್ತಾಗ್ನಿ, ಈಗಾಗಲೇ ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದ್ವಿ, ಸ್ವಾಧಿಷ್ಠಾನ ಚಕ್ರದಲ್ಲಿ ಜಠರಾಗ್ನಿ ರೂಪದಲ್ಲಿ ಆತ ಸಂವರ್ತಾಗ್ನಿ ಪ್ರಳಯಾಗ್ನಿ ರೂಪದಲ್ಲಿ ಅಗ್ನಿತತ್ವವನ್ನು ಹೇಳ್ತಕ್ಕಂಥ ಸ್ವಾಧಿಷ್ಠಾನದಲ್ಲಿ ಸಂವರ್ತಾಗ್ನಿ ಪ್ರಳಯಾಗ್ನಿಯ ರೂಪದಲ್ಲಿ ಇರ್ತಕ್ಕಂತಹ ಆ ಶಿವನನ್ನ ತಂಪು ಮಾಡೋದಕ್ಕೋಸ್ಕರ ನೀನು ವಿಶೇಷವಾಗಿ ಮೂರು ಲೋಕವನ್ನೂ ಮಳೆಯಲ್ಲಿ ನೆನೆಸುವಂತಹ ಮಳೆಯಲ್ಲಿ ನೆನೆಸುವಂತಹ ಹೇಳಲು ಶಕ್ಯವಲ್ಲದಂತಹ ಶಿವಸ್ವರೂಪವಾದ ಮೇಘವನ್ನ ನೀನು ಆ ಅಂದರೆ ಆ ಸಂಪೂರ್ಣವಾಗಿ ಶಿವನಲ್ಲಿ ಎದ್ದಿರ್ತಕ್ಕಂಥ ಸಂವರ್ತಾಗ್ನಿಯನ್ನ ನೆನೆಸಿ ಅದನ್ನ ಮೂರು ಲೋಕವನ್ನು ತಂಪುಗೊಳಿಸ್ತಕ್ಕಂಥ ಮೇಘದ ರೂಪದಲ್ಲಿ ನೀನು ಬರ್ತೀಯ. ಮೇಘದಲ್ಲಿರ್ತಕ್ಕಂಥ ಮಿಂಚಿನ ರೂಪ ತಾಯಿ, ಮೇಘ ಶಿವನ ರೂಪ ಆದರೆ ಮಿಂಚು ತಾಯಿಯ ರೂಪ. ಆ ತಾಯಿ ಧರಿಸಿರ್ತಕ್ಕಂಥ ಆಭರಣಗಳೇ ಆ ಕಾರಣದಿಂದಾಗಿ ಕಾಮನ ಬಿಲ್ಲೆಯಲ್ಲಿ ಹುಟ್ಟತ್ತೆ ಅನ್ನೋ ಒಂದು ಭಾವದಲ್ಲಿ ಇಲ್ಲಿ ಬರೆದಿರ್ತಕ್ಕಂತಹದ್ದು. ಇಲ್ಲಿ ಬರೆಯಬೇಕಾದ ಅರ್ಥ ಏನಪ್ಪಾ ಅಂದ್ರೆ, ತಿಮಿರ ಪರಿಪಂಥಿ ಸ್ಫುರಣಯ ಎಂಬುದರಿಂದ ಮಣಿಪೂರ ಚಕ್ರ ಕತ್ತಲೆಯಾದ ಲೋಕ ಅಂತ ಮೊದಲೇ ಬೇರೆ ಶ್ಲೋಕಗಳಲ್ಲಿ ಹೇಳಿದೆ. ಈ ವಿಶೇಷಣದಿಂದ ಸರ್ವೇಶ್ವರಿಗೆ ಮಣಿಪೂರ ಚಕ್ರದಲ್ಲಿ ಸ್ಥಿರವಾದ ಮಿಂಚು, ತಾಯಿ ಮಿಂಚು ಶಕ್ತಿ ಮಿಂಚಿನ ರೂಪದಲ್ಲಿ, ಶಿವ ಮಳೆಗಾಲದ ಮೇಘದ ರೂಪದಲ್ಲಿ ಇರ್ತಾನಲ್ಲಿ. ಇದಕ್ಕೆ ಸಮ್ಮತಿ ವಚನ ಸಿದ್ಧಗುಟಿಕೆ ಅನ್ನೋ ಆಗಮಶಾಸ್ತ್ರದಲ್ಲಿ ಮಣಿಪೂರೈಕ ವಸತಿ ಪ್ರಾವೃಷೇಣ್ಯ ಸದಾಶಿವ ಅಂಬುದಾತ್ಮತಯಾ ಭಾತಿ ಸ್ಥಿರ ಸೌದಾಮಿನಿ ಶಿವ. ಈ ಮಣಿಪೂರಕದಲ್ಲಿ ಶಿವ ಮೇಘದ ರೂಪದಲ್ಲೂ ತಾಯಿ ಮಿಂಚಿನ ರೂಪದಲ್ಲೂ ಇದ್ದಾನೆ ಇದ್ದಾಳೆ ಅಂತ ಹೇಳಿ ಇಲ್ಲಿ ಹೇಳಿರ್ತಕ್ಕಂತಹದ್ದು. ಈ ಮಣಿಪೂರ ಸ್ಥಾನದಲ್ಲಿ ಜಲತತ್ವ ಹುಟ್ಟಿತು ಅಂತ ಮೊದಲೇ ಜಲತತ್ವಕ್ಕೆ ಸಂಬಂಧಪಟ್ಟಿದ್ದು ಅಂತ ಹಿಂದೆ ಕೂಡ ಕೆಲವು ಶ್ಲೋಕಗಳಲ್ಲಿ ಬಂದಿದೆ. ಅದು ಹೇಗೆ ಅಂದ್ರೆ, ಸೂರ್ಯಕಿರಣವೇ ಅಗ್ನಿಯ ಕೂಡಿಕೊಂಡು ಮೇಘಾಕಾರ ಜ ಇಲ್ಲಿ ನೀವು ಸೈಂಟಿಫಿಕ್ ಆಗಿ ನೋಡಿದ್ರೆ ಸೂರ್ಯಕಿರಣಗಳು ಆ ಒಂದು ಸಮುದ್ರದ ಮೇಲೋ ಅಥವಾ ನದಿ ಮೇಲೋ ಆ ಜಲದ ಸೋರ್ಸ್ ಮೇಲೆ ಬಿದ್ದಾಗ ಅಲ್ಲಿ ಇರ್ತಕ್ಕಂಥ ನೀರು ಆವಿಯಾಗಿ ಅದು ಮೇಘವಾಗಿ ಆ ಮೇಘದಿಂದ ಮಳೆ ಸುರಿಯುತ್ತೆ. ಇಲ್ಲಿ ಈ ಮಣಿಪೂರ ಚಕ್ರ ಅಗ್ನಿಕಾಂಡಕ್ಕೆ ಸೇರಿದ್ದು, ಅದರ ಮೇಲಿರ್ತಕ್ಕಂತಹ ಸ್ವಾಧಿಷ್ಠಾನ ಚಕ್ರ ಹಾಗೂ ಅನಾಹತ ಚಕ್ರಗಳು ಸೂರ್ಯಖಂಡಕ್ಕೆ ಸೇರಿದ್ದು. ಆ ಸೂರ್ಯನ ತಾಪದಿಂದಾಗಿ ಇಲ್ಲಿರ್ತಕ್ಕಂತಹ ಮಣಿಪೂರ ಚಕ್ರದಲ್ಲಿರ್ತಕ್ಕಂತಹ ಜಲ ಆವಿಯಾಗಿ ಮೇಲೆದ್ದು ಮೇಘ ಸ್ವರೂಪ ತಾಳಿ ಆ ಮೇಘದಿಂದಾನೇ ಮಳೆ ಸುರಿತಾ ಇದೆ. ಆ ಮೇಘ ಶಿವನ ಸ್ವರೂಪ ಆದರೆ ಆ ಮೇಘದಲ್ಲಿರ್ತಕ್ಕಂತಹ ಮಿಂಚು ತಾಯಿ ಶಕ್ತಿಯ ಸ್ವರೂಪ ಅಂತ. ಈ ರೀತಿಯಾಗಿ ಆ ಜಲದಿಂದ ಸ್ವಾಧಿಷ್ಠಾನಾಗ್ನಿ ಅಂದ್ರೆ ಆ ಮೇಘಕಾರ ಶಿವನ ಶಿವನೇ ಮೇಘದ ರೂಪದಲ್ಲಿದ್ದಾಗ ಅದು ಮೇಘದಿಂದ ಸುರಿತಾ ಇರ್ತಕ್ಕಂಥ ಜಲ ಯಾವ ಸಂವರ್ತಾಗ್ನಿ ಪ್ರಳಯಾಗ್ನಿಯ ರೂಪದಲ್ಲಿ ಶಿವ ಇದ್ನೋ ಅದನ್ನು ಸ್ವಲ್ಪ ನೆನೆಸಿ ಮೂರು ಲೋಕಗಳನ್ನು ಕೂಡ ತಂಪು ಮಾಡ್ತಾ ಇದೆ ಅಂತ. ಅದೇ ರೀತಿಯಾಗಿ ಇನ್ನೊಂದು ಕಡೆ ಸ್ಪ ಅದೇ ಈ ಶ್ಲೋಕದಲ್ಲಿ ಮೊದಲಿಗೆ ಸ್ಫುರನ್ ನಾನಾ ರತ್ನಾಭರಣ ಪರಿಣದ್ದೇಂದ್ರ ಧನುಷಂ ಅಂದ್ರೆ ವಿಶೇಷವಾಗಿ ಕಾಮನ ಬಿಲ್ಲು, ಬಿಲ್ಲು ಅದು ನಾರಿಲ್ಲದ ಬಿಲ್ಲು, ಅದಕ್ಕೇನು ನಾರು ಕಟ್ಟಿ ಅದನ್ನು ಬಗ್ಗಿಸಿಟ್ಟಿರೋದಿಲ್ಲ, ನಾರಿಲ್ಲದ ಬಿಲ್ಲು. ಈ ಕುರಿತಾಗಿ ಉಪನಿಷತ್ತುಗಳಲ್ಲಿ ಕಾಮನ ಬಿಲ್ಲಿನ ಸ್ವರೂಪದ ಕುರಿತಾಗಿ ಬಹಳಷ್ಟು ವಿಶೇಷವಾದಂಥ ವರ್ಣನೆ ಇದೆ. ಇಲ್ಲಿ ಆ ಟೀಕಾಕಾರರು ಅದನ್ನು ವಿಶೇಷವಾಗಿ ಕನ್ನಡದಲ್ಲಿ ಇದು ಬರಿತಾ ಇರೋದ್ರಿಂದ ಅದ್ರ ಬಗ್ಗೆ ಏನು ಹೆಚ್ಚಿಗೆ ಹೇಳೋದಕ್ಕೆ ಹೋಗಿಲ್ಲ. ಆದರೆ ಇಲ್ಲಿ ನಾವು ವಿಶೇಷವಾಗಿ ಗಮನಿಸಬೇಕಾದ್ದು ಅಂತಂದ್ರೆ ಜಲತತ್ವಕ್ಕೆ ಸಂಬಂಧಪಟ್ಟಂತಹ ಈ ಮಣಿಪೂರ ಚಕ್ರದಲ್ಲಿ ಶಿವ ಮೇಘದ ರೂಪದಲ್ಲಿ, ತಾಯಿ ಮಿಂಚಿನ ರೂಪದಲ್ಲಿ ಅವರಿಬ್ಬರು ಸೇರಿ ಸುರಿಸ್ತಕ್ಕಂಥ ಮಳೆಯಿಂದಾಗಿ ಜಠರಾಗ್ನಿ ಆಗಲಿ ಸಂವರ್ತಾಗ್ನಿ ಆಗಲಿ ಒಳಗಡೆ ಇರ್ತಕ್ಕಂಥ ಉರಿತಾ ಇರ್ತಕ್ಕಂಥ ಅಗ್ನಿ ಶಾಂತವಾಗ್ತಕ್ಕಂತಹದ್ದು ಇಲ್ಲಿಂತ. ಸಾಮಾನ್ಯವಾಗಿ ನಾವು ಧ್ಯಾನ ಮಾಡಬೇಕಾದ್ರೂ ಕೂಡ ಧ್ಯಾನದಲ್ಲಿ ನಾಭಿಯನ್ನ ಕಾನ್ಸಂಟ್ರೇಟ್ ಮಾಡಿ, ನಾಭಿ ಕಡೆಗೆ ಗಮನವನ್ನು ಕೊಡ್ತಾ, ಕಾನ್ಸಂಟ್ರೇಟ್ ಅಂತ ಹೇಳೋಲ್ಲ, ನಾಭಿಗೆ ಕಡ, ನಾಭಿ ವಿಶೇಷವಾಗಿ ಇಲ್ಲಿ ಮಣಿಪೂರ ಚಕ್ರ, ಅಲ್ಲಿಗೆ ಗಮನ ಕೊಡ್ತಾ ಆ ಮೂಲಕ ಶರೀರವನ್ನು ತಂಪು ಮಾಡಿಕೊಳ್ಳಬಹುದು ಅಂತ ಹೇಳಿ ಹೇಳ್ತಾರೆ. ಆ ನಾಭಿ ಕಡೆಗೆ ಗಮನ ಕೊಟ್ಟು ಧ್ಯಾನ ಮಾಡಿದಾಗ ಅದೇ ಜೀವದ ಕೇಂದ್ರನುವೇ. ಆದ್ರಿಂದ ಅಲ್ಲಿಂದ ನಾವು ಇಡೀ ಶರೀರವನ್ನು ತಂಪು, ಯಾಕಂದ್ರೆ ಅದು ಜಲತತ್ವಕ್ಕೆ ಸಂಬಂಧಪಟ್ಟಿದ್ದಾದ್ರಿಂದ ಶರೀರವನ್ನು ತಂಪು ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಗಮನ ಗಮನ ಹರಿಸಿ ನಾವು ಧ್ಯಾನ ಮಾಡಿದ್ದೆ ಆದರೆ ಅದು ಸಾಧ್ಯವಾಗುತ್ತೆ ಅಂತ. ಇನ್ನು ತಂತ್ರಶಾಸ್ತ್ರದಲ್ಲಿ ಯಾರು ಈ ಜಪ ಸಾಧನೆಯನ್ನ ಮಾಡ್ತಾರೆ ಈ ಶ್ಲೋಕವನ್ನ, ಅವರಿಗೆ ಮುಂದೆ ಜರುಗುವುದನ್ನ ಕನಸಿನಲ್ಲಿ ಕಾಣಬಹುದು. ಈಗ ಹಿಂದೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಅದು ರಾತ್ರಿ ನಾವು ಲೇಟಾಗಿ ಊಟ ಮಾಡಿ ಇನ್ನೂ ಜಠರಾಗ್ನಿ ಉರಿತಾನೆ ಇತ್ತು ಅಂತಂದ್ರೆ ಸಹಜವಾಗಿ ದುಸ್ವಪ್ನಗಳು ಬರುತ್ತೆ. ಈಗ ಹಾಗೇನೂ ಇಲ್ಲದೆ ಮಣಿಪೂರ ಚಕ್ರ ಸುಸ್ಥಿರವಾಗಿದ್ದು ಅಲ್ಲಿ ಜಲತತ್ವ ಹಾ ಅದಕ್ಕೋಸ್ಕರನೇ ರಾತ್ರಿ ಹೊತ್ತು ಅತಿಯಾಗಿ ನೀರು ಕೂಡ ಕುಡಿಬೇಡಿ ಅಂತಾರೆ. ರಾತ್ರಿ ನೀರು ಕುಡಿದ್ರೆ ಏನಾಗುತ್ತೆ, ಪದೇ ಪದೇ ನಾವು ಎದ್ದು ಹೋಗ್ಬೇಕಾಗತ್ತೆ ಮೂತ್ರ ವಿಸರ್ಜನೆಗೆ. ಅದಕ್ಕೆಲ್ಲ ಅವಕಾಶವಾಗದ ಹಾಗೆ ಎಷ್ಟು ಇತಿಮಿತಿನಲ್ಲಿ ಹಿತಮಿತವಾಗಿ ನೀರು ಕುಡಿದು ಶರೀರವನ್ನು ತಂಪಾಗಿ ಇಟ್ಕೊಂಡಿದ್ದೆ ಆದರೆ ಒಳ್ಳೆ ಸುಖವಾದ ನಿದ್ರೆ ಬರುತ್ತೆ. ಈಗ ಸುಖವಾದ ನಿದ್ರೆ ಅಂತಂದ್ರೆ ಆಕ್ಚುಲ್ ಆಗಿ ಅತ್ಯಂತ ಸುಖವಾದ ನಿದ್ರೆ ಅಂತಂದ್ರೆ ಯಾವ ಕನಸು ಇಲ್ಲದೆ ಇದ್ದಂತಹ ನಿದ್ರೆ ಆಗಿರಬೇಕು. ಆದ್ರೆ ಅದನ್ನು ಅದು ಬರಬೇಕಾದ್ರೆ ನಾವು ಅಷ್ಟರ ಮಟ್ಟಿಗೆ ನಾವು ಆಳವಾಗಿ ಹೃದಯವನ್ನು ಪರಿಶುದ್ಧವಾಗಿಟ್ಟುಕೊಂಡು ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಗಳು ಯಾವುದೂ ಇಲ್ಲದೆ ಇದ್ದಾಗ ಅಂತಹ ಒಂದು ಡೀಪ್ ಸ್ಲೀಪ್ ಬರೋ ಎಲ್ಲ ಸಾಧ್ಯತೆಗಳು ಇರುತ್ತೆ. ಆದರೆ ಸಾಮಾನ್ಯವಾಗಿ ನಮ್ಮಲ್ಲಿ ನೂರೆಂಟು ಬಾ ರಾತ್ರಿ ಮಲಗದಾಗ್ಲೇನೆ ನಮಗೆ ಹಾಸಿಗೆ ದಿಂಬಿಗೆ ತಲೆ ಕೊಡ್ತಾ ಇದ್ದಂಗೆನೆ ಮಾರನೇ ದಿವಸ ಏನೇನು ಕೆಲಸಗಳಾಗಬೇಕಾಗಿತ್ತು, ಏನೇನಾಗಬೇಕಾಗಿತ್ತು ಅಂತೆಲ್ಲ ಶುರುವಾಗತ್ತೆ. ಅದು ಸಹಜವಾದ್ದು. ಆದರೆ ಒಂದು ಕ್ಷಣ ಅವುಗಳನ್ನು ಆಯಿತು ನೆನೆಸ್ಕೊಂಡು ನಾಳೆ ಬೆಳಗಾಗ್ಲಿ, ಯಾಕೆಂತಂದ್ರೆ ಯಾರಿಗ್ ಗೊತ್ತು ರಾತ್ರಿ ಮಲಗಿದವ್ರು ನಾವು ಬೆಳಗ್ಗೆ ಹೇಳ್ತೀವಿ ಅಂತ. ಪ್ರತಿ ರಾತ್ರಿ ಮಲಗತಕ್ಕಂತಹದ್ದೇ ಮರಣ, ಬೆಳಗ್ಗೆ ಏಳ್ತಕ್ಕಂತಹದ್ದೇ ಹುಟ್ಟು ಅಂತ ಹೇಳಿ ಎಷ್ಟೋ ಜನ ಸಂತರು, ಸಾಧು ಸಂತರು ಹೇಳಿದ್ದಾರೆ. ಆ ರೀತಿ ಆ ಕಾರಣದಿಂದಾಗಿ ಬೆಳಗ್ಗೆ ನೋಡೋಣ, ಆ ತಾಯಿ ನಮ್ಮನ್ನ ಸರಿಯಾದ ಸಮಯಕ್ಕೆ ಎಚ್ಚರಿಸಿದ್ರೆ ನಾಳೆ ಇಂತಿಂಥ ಕೆಲಸಗಳೆಲ್ಲ ಮಾಡೋದಿದೆ, ಈ ಎಲ್ಲ ಕೆಲಸಗಳು ಒಳ್ಳೇದಾಗ್ಲಿ ಅಂತ ಭಾವದಲ್ಲಿ ಇಟ್ಕೊಂಡು ಮಲಗಿದರೆ ನಿಜವಾಗ್ಲೂ ಆ ಸಮಯದಲ್ಲಿ ನಮ್ಮ ಜಠರಾಗ್ನಿ ಶಾಂತವಾಗಿದ್ದು ದೇಹ ತಂಪಾಗಿದ್ದಿದ್ದೇ ಆದರೆ ಖಂಡಿತವಾಗಿ ಒಂದು ಒಳ್ಳೆ ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಎಷ್ಟೋ ಜನಕ್ಕೆ ತಮ್ಮ ಜೀವನದಲ್ಲಿ ಬಗೆಹರಿಸದೇ ಇರತಕ್ಕಂಥ ಸಮಸ್ಯೆಗಳು ಎಷ್ಟೋ ವಿಜ್ಞಾನಿಗಳ ಜೀವನದಲ್ಲಿ ಕೂಡ ನೋಡ್ತೀವಿ. ಈ ಬೆನ್ಝೀನ್ ರಿಂಗ್ ಅಂತ ನೀವು ಕೆಮಿಸ್ಟ್ರಿ ಯಾರು ರಸಾಯನಶಾಸ್ತ್ರ ಓದಿದ್ರೆ ಅಲ್ಲಿ ಗೊತ್ತಿರುತ್ತೆ. ಅಲ್ಲಿ ಒಂದು ವಿಶಿಷ್ಟವಾದ ಬೆನ್ಝೀನ್ದು ಒಂದು ವಿಶಿಷ್ಟವಾದಂಥ ಗುಣ ಅಂತಂದ್ರೆ ಅದು ಅದರಲ್ಲಿ ಆರು ಕಾರ್ಬನ್ ಅಣು ಮತ್ತು ಆರು ಹೈಡ್ರೋಜನ್ ಅಣುಗಳ ಒಂದು ಕಾಂಬಿನೇಷನ್ ಅದು. ಈ ಆರು ಕಾರ್ಬನ್ನು ಆರು ಹೈಡ್ರೋಜನ್ ಅಣುನ ಒಂದು ಕಾಂಬಿನೇಷನ್ ಸೇರಿಸೋದು ಹೇಗೆ ಅದ್ಭುತವಾಗಿದೆ ಆ ಕತೆ. ಆ ವಿಜ್ಞಾನಿ ಅದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ರಾತ್ರಿ ಮಲ್ಕೋತಾನೆ. ರಾತ್ರಿ ಕನಸಲ್ಲಿ ಅವನಿಗೆ ಆರು ಮಂಗಗಳು ಒಂದು ಅದ್ರ ಮುಂದಿನ ಬಾಲನ ಹಿಡ್ಕೊಂಡು ಒಂದು ಕೈಯಲ್ಲಿ ತೆಂಗಿನಕಾಯಿ, ಇನ್ನೊಂದು ಕೈಯಲ್ಲಿ ಅದ್ರ ಮುಂದಿನದ್ರದ್ದು ಬಾಲ ಹಿಡ್ಕೊಂಡು ಸುತ್ತ ಹೊಡಿತಾ ಕುಣಿತಾ ಇದ್ದಾವೆ ಅಂತ. ಕೂಡಲೇ ಅವನಿಗೆ ಹೊಳೆಯುತ್ತೆ, ಓ ಈ ರೀತಿಯಾಗಿ ಬೆ ಆ ಮೂಲಕನೇ ಅವನು ಬೆನ್ಝೀನ್ ರಿಂಗ್ ಅಂತ ಹೇಳಿ ರಸಾಯನಶಾಸ್ತ್ರದಲ್ಲಿ ಬರುತ್ತೆ. ಈ ರೀತಿ ಅದ್ಭುತವಾಗಿ ಸ್ವತಃ ರಾಮಾನುಜಂ ಅವರಿಗೆ ಅವ್ರಿಗೆ ಎಷ್ಟೋ ಗಣಿತಶಾಸ್ತ್ರದಲ್ಲಿ ಅವರಿಗೆ ಬಗೆಹರಿಸಲಾಗದ ಸಮಸ್ಯೆಗಳು ರಾತ್ರಿ ಮಲ್ಕೊಂಡಾಗ ಮಲ್ಕೊಂಡಾಗ ಅವರು ಪೂಜೆ ಮಾಡ್ತಾ ಇದ್ದಂತಹ ತಾಯಿ ಕಿವಿನಲ್ಲಿ ಬಂದು ಹೇಳ್ತಾ ಇದ್ಲು ಅಂತ. ಅಂದ್ರೆ ಅವರ ಕನಸಿನಲ್ಲಿ ಯಾವುದೋ ಒಂದು ನೀವು ಸಮಸ್ಯೆಯನ್ನು ಮನಸ್ಸಿಗೆ ಇಟ್ಕೊಂಡು, ಅಂದ್ರೆ ತೀರಾ ಕಾಡ್ತಾ ಇರ್ತಕ್ಕಂಥ ಸಮಸ್ಯೆ ಅಲ್ಲ, ಒಂದು ನೀವೇನೋ ಜೀವನದಲ್ಲಿ ಸಾಧನೆ ಮಾಡ್ಬೇಕಂತ ಹೊರಟಿದ್ದೀರಾ ಒಳ್ಳೆ ಉದ್ದೇಶಕ್ಕೋಸ್ಕರ, ಅದನ್ನು ನೀವು ಮನಸ್ಸಿನಲ್ಲಿ ಧರಿಸ್ಕೊಂಡು ರಾತ್ರಿ ಮಲಗಿದ್ದೆ ಆದ್ರೆ ಆ ಜಠರಾಗ್ನಿ ಶಾಂತವಾಗಿದ್ದು, ದೇಹ ತಂಪಾಗಿದ್ದು, ನೀವು ಮನಸ್ಸು ಕೂಡ, ದೇಹ ಅಂತಂದ್ರೆ ಮನಸ್ಸು ಎಲ್ಲದೂ ಸೇರಿ ತಂಪಾಗಿದ್ದು ಮಲಗಿದ್ದೆ ಆದ್ರೆ ಖಂಡಿತವಾಗಿ ಅದಕ್ಕೊಂದು ಒಳ್ಳೆ ಮಾರ್ಗವನ್ನ ಆ ಕನಸಿನಲ್ಲಿ ಶರೀರ ಕೊಡುತ್ತೆ. ಹೇಗೆ ಬರುತ್ತೆ, ಎಲ್ಲಿಂದ ಬರುತ್ತೆ ಅನ್ನೋದನ್ನ ಯಾವತ್ತು ಕೇಳೋಕ್ಕಾಗೋದಿಲ್ಲ, ಅದು ಎಲ್ಲಿಂದ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಆದರೆ ಖಂಡಿತವಾಗಿ ಸ್ವಪ್ನ ದರ್ಶನದ ಮೂಲಕನೇ ಎಷ್ಟೋ ಜನ ತಮ್ಮ ಜೀವನದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡಿದ್ದಿದೆ. ಆ ಒಂದು ಭಾವದಲ್ಲಿ ಅದು ಖಂಡಿತ ಪರಿಹಾರ ಕಾಣುತ್ತೆ ಅನ್ನೋ ಭಾವದಲ್ಲಿ ಈ ಶ್ಲೋಕವನ್ನು ನಿರಂತರವಾಗಿ ಧ್ಯಾನ ಮಾಡಿ, ಅದಕ್ಕೆ ಪೂರಕವಾಗಿ ಶರೀರವನ್ನು ತಂಪಾಗಿಟ್ಕೊಳ್ಳಿ. ಸದ್ಯ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಆಹಾರ ಸೇವಿಸಿ ಶರೀರವನ್ನು ತಂಪಾಗಿಟ್ಕೊಳ್ಳಿ. ಅದರಿಂದ ಖಂಡಿತವಾಗಿ ನಿಮ್ಮ ಯಾವುದೇ ರೀತಿಯಾದಂತಹ ಆಶಯಗಳಿದ್ರೆ ಆ ಆಶಯ ಆ ಆಶಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಒಳ್ಳೆಯ ಸ್ವಪ್ನ ದರ್ಶನವಾಗೋದಂತೂ ಖಂಡಿತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.